Hi hello friends, welcome back to my channel. Friends, video ಬಂದು S D ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ. ಸೊ ಈಗ ಆಲ್ರೆಡಿ ಸುಮಾರು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಹೋಗಿದ್ದೀವಿ. ಸೊ ಅದರ ಜೊತೆಗೆ ಇದು ಒಂದು ಸಹ ಇನ್ಕ್ಲೂಡ್ ಆಗುತ್ತೆ. ಸೊ ಇದ್ರಲ್ಲಿ ಬರ್ತಕ್ಕಂಥ ಮೇನ್ ಮೇನ್ ಪಾಯಿಂಟ್ಸ್ಗಳು ಅಥವಾ ನಿಮಗೆ ಗೊತ್ತಿರ್ತಕ್ಕಂಥ ಗೊತ್ತಿಲ್ಲದೆ ಇರತಕ್ಕಂಥ ಪಾಯಿಂಟ್ಸ್ಗಳನ್ನ ನೀವು ನೋಟ್ ಮಾಡ್ಕೊಳ್ತಾ ಹೋಗಬಹುದು. ಸೊ ನೋಡಿ, ಇಲ್ಲಿ ಮೇಯ್ನಾಗಿ ಹೇಳ್ತಾ ಹೋದರೆ ನಾವು ಫಸ್ಟ್ಗೆ ಸೊ ನೋಡಿ, ಮೀನ್ ಅಂದರೆ ಹೊಳೆಯುವ ಅಂತಕ್ಕಂಥ ಒಂದು ಕ್ವಶನ್ ಏನಿದೆ, ಇದನ್ನು ಎಲ್ಲ ಎಕ್ಸಾಮ್ಸಲ್ಲಿ ಎಸ್ ಡಿ ಮತ್ತು ಎಫ್ ಡಿ ಎಕ್ಸಾಮ್ಸಲ್ಲಿ ಎಲ್ಲ ಎಕ್ಸಾಮಲ್ಲೂ ಒಂದು ಮಾದರಿ ಕ್ವಶನ್ ಆಗಿ ಕೊಡ್ತಾ ಹೋಗ್ತಿದ್ದಾರೆ. ಸೊ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ಎಕ್ಸಾಮ್ ತೊಗೊಳ್ಳಿ ನೀವು, ಎಸ್ ಡಿ ಎಫ್ ಡಿ ಅಲ್ಲಿ ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದು ಯಾವುದೇ ತೊಗೊಳ್ಳಿ, ಅಲ್ಲಿ ಎಕ್ಸಾಂಪಲ್ ಇದು ಖಂಡಿತ ಇದ್ದೇ ಇದೆ. ಸೊ ಇದ್ರ ಜೊತೆಗೆ ನಾವು ನೋಡ್ತಾ ಹೋದರೆ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಇದು ಬಂದು ಸೂಕ್ತವಾದ ಉತ್ತರ ಅಂತ ಹೇಳಿದ್ರೆ ಅದಕ್ಕೆ ರಿಲೇಟೆಡ್ ಆನ್ಸರ್ ಅಂದರೆ ಸಮಾನಾರ್ಥಕ ಪದ ಏನು ಬರುತ್ತೆ ಅದನ್ನು ನಾವಿಲ್ಲಿ ಫಾಲೋ ಮಾಡ್ತಾ ಹೋಗಬೇಕಾಗುತ್ತೆ, ಆನ್ಸರ್ನ ನಾವು ಹೇಳ್ತಾ ಹೋಗಬೇಕಾಗುತ್ತೆ. ಸೊ ಸೊರಗು ಅಂತ ಕ್ವಶನ್ಸ್ ಕೊಟ್ಟಿದ್ದಾರೆ. ಸೊರಗು ಅಂದರೆ ಏನು? ಬೆಂಡಾಗು, ತೆಳ್ಳಗಾಗು, ಬಾಗು, ಇಲ್ಲವಾಗು ಅಂತ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಸೊರಗು ಅಂತಂದರೆ ಸೊರಗೋಗೋದು ಅಂತ ಹೇಳ್ತಾರೆ. ಸೊ ಮೀನ್ಸ್ ಇಲ್ಲವಾಗು ಅಂತಕ್ಕಂಥದ್ದು ಆನ್ಸರ್ ಖಂಡಿತ ಬರೋದಿಲ್ಲ ಅಲ್ವಾ? ಸೊ ಇದನ್ನು ಬಿಟ್ಟಾಗ ನಾವು ಉಳಿದಿರ್ತಕ್ಕಂಥ ಆಪ್ಷನ್ಸ್ಗಳೇನಿದೆ, ಬೆಂಡಾಗು, ತೆಳ್ಳಗಾಗು, ಬಾಗು ಅಂತಕ್ಕಂಥದ್ದು. ಸೊ ಆಲ್ಮೋಸ್ಟ್ ಎಲ್ಲ ನಿಯರೆಸ್ಟಲ್ಲಿ ಆನ್ಸರ್ಗಳು ಕೊಡ್ತಾ ಹೋಗಿದ್ದಾರೆ. ಬಟ್ ಎಕ್ಸಾಕ್ಟಾಗಿ ನಾವು ಸೊರಗು ಅಂತಕ್ಕಂಥದ್ದಕ್ಕೆ ಆನ್ಸರ್ನ ಹುಡುಕ್ತಾ ಹೋದಾಗ ನಮ್ಗೆ ಆನ್ಸರ್ ಬರೋದು ತೆಳ್ಳಗಾಗು ಅಂತಕ್ಕಂಥದ್ದು ಆಪ್ಷನ್. ಆನ್ಸರ್ ಎರಡೇ ಆಪ್ಷನ್ ಏನಿದೆ ಎರಡು. So is the right answer, ತೆಳ್ಳಗಾಗು means ಸೊರಗು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡಿ, ತೃಷೆ ಎಂದರೆ ಏನು ಅಂತ ಕೊಟ್ಟಿದ್ದಾರೆ. ಇದನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ನೆನೆ, ಹಸಿವು, ತೊಂದರೆ, ಬಾಯಾರಿಕೆ ಅಂತ ಕೊಟ್ಟಿದೆ. ತೃಷೆ ಪದದ ಅರ್ಥ ಅಥವಾ ಸಮಾನಾರ್ಥಕ ಪದ ಅಥವಾ ಹಂಗಂದ್ರೆ ಏನು ಮೀನಿಂಗು ಅಂತ ಕೇಳ್ತಾ ಹೋಗ್ತಾರೆ ಇಲ್ಲಿ. ತೃಷ್ ತೃಷೆ ಮೀನ್ಸ್ ಆಪ್ಷನ್ ನಾಲ್ಕೇನಿದೆ ಬಾಯಾರಿಕೆ ಅಂತಕ್ಕಂಥ ಅರ್ಥವನ್ನು ಕೊಡ್ತಾ ಹೋಗುತ್ತೆ ತೃಷೆ ಅಂತ ಹೇಳಿದರೆ. ಆ್ಯಂಡ್ ನೆಕ್ಸ್ಟು ಕಸವರ ಅಂತ ಕೇಳಿದರೆ, ಕಸವರ ಎಂದರೆ ಶುಚಿಯ ಶುಚಿಯಾದ, ಒಳ್ಳೆಯ, ಬೆಲೆ ಬಾಳುವ ಬಂಗಾರ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಶುಚಿಯಾದ, ಒಳ್ಳೆಯ, ಬೆಲೆ ಬಾಳುವ ಬಂಗಾರ ಆಲ್ಮೋಸ್ಟ್ ಅಲ್ಲೆಲ್ಲ ನಿಯರೆಸ್ಟ್, ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದಾಗ ನಿಯರೆಸ್ಟ್ ಒಂದು ಆನ್ಸರ್ಗಳನ್ನ ಆಪ್ಷನ್ಗಳನ್ನ ಕೊಡ್ತಾ ಹೋಗಿದ್ದಾರೆ. ಶುಚಿಯಾದ, ಸೊ ಒಳ್ಳೆಯ, ಬೆಲೆ ಬಾಳುವ, ಬಂಗಾರ. ಸೊ ಈ ಒಂದು ಕಸರವ ಅಂತಕ್ಕಂಥದ್ದಕ್ಕೆ ಒಂದು ನೌನ್ ಅಥವಾ ನಾಮಪದನೇ ಇದೆ. ಆನ್ಸರ್ ಅದು ಬಂಗಾರ ಅಂತಕ್ಕಂಥ ಒಂದು ನಾಮಪದಕ್ಕೆ ಅದು ಎಕ್ಸಾಕ್ಟ್ ಆದಂಥ ಒಂದು ಉತ್ತರ ಆಗಿರುತ್ತೆ. ಕಸವರ ಮೀನ್ಸ್ ಬಂಗಾರ. ನೆಕ್ಸ್ಟು ಕಲಹ ಎಂದರೆ ಏನು ಅಂತ ಕೇಳಿದರೆ, ಕಲಹ ಮೀನ್ಸ್ ಕಲಕು, ಗೊಂದಲ, ಜಗಳ, ಕಾಲವಾಗು. ಸೊ ಕಲಹ ಅನ್ನತಕ್ಕಂಥದ್ದು ತುಂಬ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವರ್ಡು. ಕಲಹ ಮೀನ್ಸ್ ಜಗಳ ಅಂತಕ್ಕಂಥ ಒಂದು ಅರ್ಥ ಬರ್ತಾ ಹೋಗುತ್ತೆ. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಮೂರು ಜಗಳ ಅಂತಕ್ಕಂಥದ್ದು ಆನ್ಸರು. ಆ್ಯಂಡ್ ನೆಕ್ಸ್ಟ್ ಕ್ವಶನು ಪದ್ಮ. ನೋಡಿ, ಇದು ವೆರಿ ಇಂಪಾರ್ಟೆಂಟು, ಇದನ್ನು ನೋಟ್ ಮಾಡ್ಕೊಳ್ಳಿ. ಪದ್ಮ ಎಂದರೆ ತಾವರೆ, ಪತ್ರ, ಧೈರ್ಯಶಾಲಿ, ಪಾವನ. ಪಾವನ ಮೀನ್ಸ್ ಬೆಂಕಿ ಅಂತ ಹೇಳ್ತಾ ಹೋಗ್ತೀವಿ. ಸೊ ನೋಡಿ, ಇಲ್ಲಿ ಪದ್ಮ ಎಂದರೆ ಏನಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಪದ್ಮ ಅಂತ ಹೇಳಿದರೆ ತಾವರೆ ಹೂವು ಏನಿದೆ ಅದನ್ನು ನಾವು ಪದ್ಮ ಅಂತ ಹೇಳ್ತಾ ಹೋಗ್ತೀವಿ. ಸೊ ಈ ಒಂದು ಪದ್ಮ ಮತ್ತು ತೃಷೆ ಆಗಿರ್ಬೋದು ಆ್ಯಂಡ್ ಈ ಕಸವರ ಅಂತಕ್ಕಂಥ ಪದಗಳು ತುಂಬಾ ಅಪರೂಪದ ವರ್ಡ್ಗಳಿವು. ಇದನ್ನು ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಸೊ ಎಕ್ಸಾಮ್ಸ್ಗಳಿಗೆ ಬಂದರೂ ಸಹ ಬರಬಹುದು. ಆ್ಯಂಡ್ ನೆಕ್ಸ್ಟು ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಸಮಾನವಾದ ಅಂಶವಿರುವ ಮೂರು ಪದಗಳಿವೆ, ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಕೊಡ್ತಾ ಹೋಗಿದ್ದಾರೆ. ಅದು ಬಂದು ಆರರಿಂದ ಹನ್ನೊಂದನೇ ಪ್ರಶ್ನೆ ತನಕ ಈ ಒಂದು ಕ್ವಶನ್ಸ್ಗಳು ನೋಡ್ತಾ ಹೋಗಬಹುದು. ಸೊ ಫಸ್ಟ್ ಒಂದು ಎಕ್ಸಾಂಪಲ್ ಅವರೇ ಕೊಟ್ಟಿದ್ದಾರೆ, ಮಾದರಿಯನ್ನು ಕೊಟ್ಟಿದ್ದಾರೆ ನೋಡಿ. ಉದಾಹರಣೆ ಚುನಾವಣೆ, ಆಸ್ಪತ್ರೆ, ಮುಖ್ಯಮಂತ್ರಿ ಭಾಷಣ. ಸೊ ಇದು ಸಹ ನಾವು ಲಾಸ್ಟ್ ಎಕ್ಸಾಮ್ಸ್ಗಳ ಪೇಪರ್ಗಳನ್ನ ನೋಡ್ತಾ ಈ ಒಂದು ಮಾದರಿ ಅಥವಾ ಉದಾಹರಣೆಯನ್ನು ಅಲ್ಲೂ ಸಹ ನೋಡ್ತಾ ಹೋಗಿದ್ವಿ. ಚುನಾವಣೆ, ಮುಖ್ಯಮಂತ್ರಿ ಭಾಷಣ ಎಲ್ಲ ಒಂದು ಚುನಾವಣೆಗೆ ಸಂಬಂಧಪಟ್ಟಂಥದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟಂಥದ್ದು. ಆಸ್ಪತ್ರೆ ಬಂದು ಹೊರಗುಳಿಯುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ ಎರಡು ಅಂತ ಹೊರ ಹೇಳಿದ್ದಾರೆ. ಆ್ಯಂಡ್ ಅದರ ಜೊತೆಗೆ ನಾವು ನೆಕ್ಸ್ಟ್ ನೋಡ್ತಾ ಹೋದಾಗ ವದನ, ಮುಖ, ಮಖ, ಆನನ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ವದನ ಅಂದರೆ ಮುಖ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು, ಆ್ಯಂಡ್ ಮುಖ ಅಂದರೆ ಗೊತ್ತಿದೆ, ಆ್ಯಂಡ್ ಆನನ ಅಂದರೆ ಮುಖ. ಸೊ ಏನಿದೆ ಒಂದು ಎರಡು ನಾಲ್ಕು ವದನ, ಮುಖ, ಆನನ ಈ ಮೂರು ವರ್ಡ್ಗಳ ಅರ್ಥ ಬಂದು ಮುಖ ಅಂತಕ್ಕಂಥ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ಮಖ ಅಂತಕ್ಕಂಥದ್ದು ಏನಿದೆ ಸೊ ಇದು ಹೊರಗುಳಿತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಮೂರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಮರ, ವೃಕ್ಷ, ತರು, ಬಳ್ಳಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಮರ, ವೃಕ್ಷ, ತರು, ಬಳ್ಳಿ. ಸೊ ಇದೆಲ್ಲ ಒಂದು ಸಮಾನಾರ್ಥಕ ಪದಕ್ಕೆ ಒಂದು ಎಕ್ಸಾಂಪಲ್ಸ್ಗಳಂತ ಹೇಳ್ತಾ ಹೋಗಬಹುದು. ನೋಡಿ ಮರ ಅಂತ ಹೇಳಿದ್ರು ಮರ, ವೃಕ್ಷ ಅಂದ್ರು ಮರ, ತರು ಅಂದ್ರು ಮರ, ಬಳ್ಳಿ ಅಂತಕ್ಕಂಥದ್ದು ಈ ಒಂದು ಇದಕ್ಕೆ ಸೇರ್ತಾ ಹೋಗಲ್ಲ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಬಳ್ಳಿ ಅಂತಕ್ಕಂಥದ್ದು ಈ ಒಂದು ಏಳನೇ ಕ್ವಶನ್ಗೆ ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನು ಉದಕ, ಜಳಕ, ಅಭ್ಯಂಜನ, ಸ್ನಾನ ಅಂತ ಕೊಟ್ಟಿದ್ದಾರೆ. ಸೊ ಉದಕ, ಜಳಕ, ಅಭ್ಯಂಜನ, ಸ್ನಾನ. ಸೊ ನೋಡಿ ಇಲ್ಲಿ ಫಸ್ಟು ಅವರು ಎಕ್ಸಾಂಪಲ್ನ ಕೊಟ್ಟರು ಚುನಾವಣೆ, ಮುಖ್ಯಮಂತ್ರಿ ಭಾಷಣ. ಬಟ್ ಇವೆಲ್ಲ ಹೊರತ ಒಂದೊಂದು ಒಂದೊಂದಕ್ಕೆ ರಿಲೇಟೆಡ್ ರಿಲೇಟೆಡ್ ಆಗಿದ್ರು ಸಹ ಒಂದೇ ಪದದ ಸಮಾನಾರ್ಥಕ ಪದಗಳಲ್ಲ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಏನು ಕೊಟ್ಟಿದ್ದಾರೆ ಇದೆಲ್ಲ ಆಲ್ಮೋಸ್ಟ್ ಸಮಾನಾರ್ಥಕ ಪದಗಳನ್ನೇ ಕೊಟ್ಟಿದ್ದಾರೆ ಒಂದೊಂದನ್ನು ಬಿಟ್ಟು. ನೋಡಿ ಇಲ್ಲಿ ಉದಕ, ಜಳಕ, ಅಭ್ಯಂಜನ, ಸ್ನಾನ ಅಂತ ಕೊಟ್ಟಿದ್ದಾರೆ. ಉದಕ ಅಂತ ಹೇಳಿದರೆ ನೀರು ಅಂತ ಆಗುತ್ತೆ, ಜಳಕಕ್ಕೆ ನೀರು ಬೇಕೇ ಬೇಕು. ಬಟ್ ಅದು ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಏನಾಗ್ತಾ ಹೋಗುತ್ತೆ, ಜಳಕ ಅಂದರೆ ಸ್ನಾನ, ಅಭ್ಯಂಜನ ಅಂದರೆ ಸ್ನಾನ, ಸ್ನಾನ ಅಂದರೆ ಸ್ನಾನ. ಸ ಬಟ್ ಉದಕ ಅಂದರೆ ನೀರು ಅಲ್ವಾ. ಸೊ ಉದಕ ಇದು ಲಾಸ್ಟ್ ಒಂದು ಎಕ್ಸಾಮಲ್ಲಿ ಕೊಟ್ಟಿದ್ರು, ಉದಕಕ್ಕೆ ಒಂದು ಆಪೋಸಿಟ್ ವರ್ಡ್ ಅಗ್ನಿ ಅಂತ ಕೊಟ್ಟಿದ್ರು. ಸೊ ಇಲ್ಲಿ ಕೊಟ್ಟಿದ್ದಾರೆ ಈ ಒಂದು ಉದಕ, ಜಳಕ, ಅಭ್ಯಂಜನ, ಸ್ನಾನ ಅಂತ. ಇದರಲ್ಲಿ ನಾವು ಹೊರಗೆ ತೆಗಿತಕ್ಕಂಥದ್ದು ಉದಕ. ಉದಕ ಮೀನ್ಸ್ ನೀರು, ಜಳಕ, ಅಭ್ಯಂಜನ, ಸ್ನಾನ ಅಂದರೆ ಇದೆಲ್ಲ ಸ್ನಾನಕ್ಕೆ ಸಂಬಂಧಪಟ್ಟಂಥದ್ದಾಗುತ್ತೆ. ಓಕೆ, ಆಪ್ಷ ಆನ್ಸರ್ ಬಂದು ಎಂಟಕ್ಕೆ ಉದಕ. ನೆಕ್ಸ್ಟ್ ಒಂಬತ್ತನೇ ಕ್ವಶನು ಹಿಮ್ಮಡಿ, ದಮ್ಮಡಿ, ಮುಮ್ಮಡಿ, ನಾಲ್ಮಡಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಹಿಮ್ಮಡಿ ಮೀನ್ಸ್ ಎರಡು ಪ್ಲೇಸ್ ಮಡಿ, ಹಿಮ್ಮಡಿ ಎರಡು ಪ್ಲಸ್ ಮಡಿ, ಆ್ಯಂಡ್ ಮುಮ್ಮಡಿ ಅಂದರೆ ಮೂರು ಪ್ಲಸ್ ಮಡಿ, ಆ್ಯಂಡ್ ನಾಲ್ಮಡಿ ಅಂದರೆ ನಾಲ್ಕು ಪ್ಲಸ್ ಮಡಿ. ಸೊ ಬಟ್ ಇಲ್ಲಿ ದಮ್ಮಡಿ ಅಂತಕ್ಕಂಥದ್ದು ಏನಿದೆ ಇದು ಹೊರಗುಳಿಯುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎರಡು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹತ್ತನೇ ಕ್ವಶನ್ ನೋಡಿ, ಹುಲಿ, ದ್ವೀಪಿ, ಪುಂಡಾರಿಕ, ಸಿಂಹ ಅಂತ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಹುಲಿ, ದ್ವೀಪಿ, ಪುಂಡಾರಿಕ, ಸಿಂಹ. ಸೊ ಇಲ್ಲಿ ನಾವು ಆನ್ಸರ್ನ ನೋಡ್ತಾ ಹೋದಾಗ ಹುಲಿ ಏನಿದೆ, ಹುಲಿಯ ಒಂದು ಸೇಮ್ ಅರ್ಥ ದ್ವೀಪಿ, ಪುಂಡರಿಕ ಅಂತಕ್ಕಂಥದ್ದೆಲ್ಲ ಹುಲಿಗೆ ರಿಲೇಟೆಡ್ ಆನ್ಸರ್ ಸಮಾನಾರ್ಥಕ ಪದಗಳು. ಸಿಂಹ ಇದರಿಂದ ಹೊರತಾಗಿದೆ. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಏನಿದೆ ಸಿಂಹ ಅಂತಕ್ಕಂಥದ್ದು ಉತ್ತರ ಹಾಕ್ತಾ ಹೋಗುತ್ತೆ.
ಆ್ಯಂಡ್ ನೆಕ್ಸ್ಟು ಇಳೆ, ಧರೆ, ವಸುಂಧರೆ, ಸುಖಧರೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಇಳೆ ಭೂಮಿ, ಧರೆ ಅಂದ್ರೆ ಭೂಮಿ, ವಸುಂಧರೆ ಅಂದ್ರೆ ಭೂಮಿ. ಸೊ ಭೂಮಿ, ಪೃಥ್ವಿ, ಇಳೆ, ಧರೆ, ವಸುಂಧರೆ ಇದೆಲ್ಲ ಒಂದು ಭೂಮಿಗೆ ಸಮಾನಾರ್ಥಕವಾದ ಸಮಾನಾರ್ಥಕ ಪದಗಳು. ಸೊ ಹಾಗಾಗಿ ಈ ಮೂರು ಏನಿದೆ, ಈ ಮೂರನ್ನ ಬಿಟ್ಟು ಮಿಕ್ಕಿರ್ತಕ್ಕಂಥದ್ದು ಸುಖಧರೆ ಏನಿದೆ ಇದು ಹೊರಗುಳಿತಾ ಹೋಗುತ್ತೆ. ಸೊ ಆನ್ಸರು ಆಪ್ಷನ್ ನಾಲ್ಕು ಸುಖದೊರೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋದಾಗ ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಒಂದು ಮಾತ್ರ ಅಚ್ಚ ಕನ್ನಡ ಪದ, ಉಳಿದ ಮೂರು ಅನ್ಯ ಭಾಷಾ ಪದಗಳು, ಕನ್ನಡ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕನ್ನಡ ಪದ ಯಾರಿಗೆಲ್ಲ ಗೊತ್ತಿರುತ್ತೆ, ಸೊ ಆರಾಮಾಗಿ ಕನ್ನಡ ಪದವನ್ನು ನಾವು ಆರಾಮಾಗಿ ತೆಗಿಬಹುದು. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವ ಭಾಷೆ ಪದ ಅಂತ ಕೊಡ್ತಾ ಹೋದಾಗ ನಮ್ಗೆ ಸ್ವಲ್ಪ ಕನ್ಫ್ಯೂಷನ್ಗಳು ಶುರುವಾಗುತ್ತೆ. ಯಾಕಂದರೆ ಇಲ್ಲಿ ಪರ್ಷಿಯನ್ ಬರುತ್ತೆ, ಅರಬಿ ಬರುತ್ತೆ, ಹಿಂದೂಸ್ತಾನಿ ಬರುತ್ತೆ, ಸಂಸ್ಕೃತ ಬರುತ್ತೆ, ಪೋರ್ಚುಗೀಸ್ ಬರುತ್ತೆ. ಬಟ್ ಇವೆಲ್ಲ ನೆನಪಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ. ಬಟ್ ಇದಕ್ಕೊಂದು ಟೆಕ್ನಿಕ್ ಅಂತ ಅನ್ನೋ ಅಷ್ಟು ಒಂದು ಟೆಕ್ನಿಕ್ ಅಂತಲೂ ಇಲ್ಲ ಇದರಲ್ಲಿ. ಬಟ್ ಭಾಷೆಗಳನ್ನ ಆಧಾರವಾಗಿ ಇಟ್ಕೊಂಡು ನಾವು ಕೆಲವೊಂದನ್ನು ಗೆಸ್ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಇದು ಸ್ವಲ್ಪ ನಾವು ನೋಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಅಂತ ನನ್ನ ಒಂದು ಒಪಿನಿಯನ್ನು. ನೋಡಿ ಇಲ್ಲಿ ಮೂಡಣ ಅಂತಕ್ಕಂಥದ್ದು ಅಚ್ಚ ಕನ್ನಡ ಪದ. ಸೊ ಇಲ್ಲಿ ಅವರು ಹೊರಗೆ ತೆಗಿತಾ ಹೋಗ್ತಾರೆ. ಅದ್ರ ಜೊತೆ ಪೊಲೀಸ್ ಅಂತಕ್ಕಂಥದ್ದು ಆ್ಯಂಡ್ ಖಾನಾವಳಿ, ಸಾಬೂನೆಲ್ಲ ಕನ್ನಡ ಪದಗಳಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಪೊಲೀಸ್ ಗೊತ್ತಿರ್ಬೋದು, ಪೊಲೀಸ್ ಮೀನ್ಸ್ ಇದು ಇಂಗ್ಲೀಷ್ ಪದ. ಆ್ಯಂಡ್ ಸಾಬೂನು ಮತ್ತು ಖಾನಾವಳಿ ಇವೆಲ್ಲ ನಾವು ನೋಡ್ತಾ ಹೋದಾಗ ಪದೇ ಒಂದೊಂದಕ್ಕೂ ನಾವು ಹುಡುಕ್ತಾ ಹೋದಾಗ ಆನ್ಸರ್ ಕರೆಕ್ಟ್ ನಮಗೆ ಸಿಗ್ತಾ ಹೋಗಲ್ಲ. ಆ್ಯಂಡ್ ಸಾಬೂನು ಅಂತಕ್ಕಂಥದ್ದು ಪೋರ್ಚುಗೀಸ್ ಪದ ಅಂತ ಗೊತ್ತೆ, ಬಟ್ ಖಾನಾವಳಿ ಯಾವುದು ಪದ? ಆ್ಯಂಡ್ ಅದರ ಜೊತೆಗೆ ಇಲ್ಲಿ ಕೊಟ್ಟಿದ್ದಾರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಇಷ್ಟು ಏನು ನಾಲ್ಕು ನಾಲ್ಕು ಕ್ವಶನ್ ಇದ್ದಾವೆ. ನಾಲ್ಕು ಕ್ವಶನ್ ನಾಲ್ಕು ನಾಲ್ಕು ಹದಿನಾರು ಪದಗಳಿದ್ದಾವೆ. ಹದಿನಾರು ಪದಗಳು ನಾವು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಇದೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಮಗೆ ಕಚ್ಚ ಕನ್ನಡ ಪದ ಯಾವು ಅಂತ ನೀಟಾಗಿ ನೋಡ್ಕೊಂಡಿದ್ರೆ ಸೊ ಕೆಲವೊಂದು ಕನ್ನಡ ಪದಗಳನ್ನ ನಾವಿಲ್ಲಿ ಮೆನ್ಷನ್ ಮಾಡ್ತಾ ಹೋಗಬಹುದು. ನೋಡಿ ಇಲ್ಲಿ ಕಾಗದ, ಮೈದಾನ, ಮೂರ ಬಟ್ಟೆ, ಮೊಸರು ಅಂತ ಕೊಟ್ಟಿದ್ದಾರೆ. ಸೊ ಕಾಗದ, ಮೈದಾನ, ಮೂರ ಬಟ್ಟೆ, ಮೊಸರು. ಸೊ ಇಲ್ಲಿ ಕನ್ನಡ ಅಚ್ಚ ಕನ್ನಡ ಪದ ಯಾವುದು ಅಂತ ಕೇಳಿರೋದಿಲ್ಲಿ, ಬೇರೆ ಮಿಕ್ಕಿದ್ದ ಯಾವ್ದಾರ ಹೆಂಗಾರಾಗಲಿ. ಸೊ ಇಲ್ಲಿ ಬರ್ತಕ್ಕಂಥ ಮೊಸರು ಏನಿದೆ ಇದು ಅಚ್ಚ ಕನ್ನಡ ಪದ. ಮೊಸರು ಮೀನ್ಸ್ ಇದು ಬಂದು ಕನ್ನಡ ಪದ. ಇನ್ನು ಉಳಿದಿರ್ತಕ್ಕಂಥದ್ದು ಏನಿದೆ ಕಾಗದ ಅಂತಕ್ಕಂಥದ್ದು ಇಲ್ಲಿ ಪರ್ಷಿಯನ್ ಅಥವಾ ಪಾರ್ಸಿ ಭಾಷೆ ಭಾಷೆಲು ಅಂತ ಹೇಳ್ತಾರೆ. ಆ್ಯಂಡ್ ಮೈದಾನ ಬಂದು ಪಾರ್ಸಿ ಭಾಷೆಗೆ ಸಂಬಂಧಪಟ್ಟದಂತ ಹೇಳ್ತಾರೆ. ಮೂರ ಬಟ್ಟೆ ಗೊತ್ತಿಲ್ಲ, ಬಟ್ ಅದು ಹಾಗಾಗಿ ಇಲ್ಲಿ ಯಾವುದು ಯಾವ ಭಾಷೆ ಅಂತ ಸ್ವಲ್ಪ ಕನ್ಫ್ಯೂಷನ್ಸ್ ಶುರುವಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೋಡ್ಕೊಳ್ತಾ ಹೋಗಿ. ಎಲ್ಲ ಎಕ್ಸಾಮ್ಸಲ್ಲಿ ಮಾತ್ರ ಅಚ್ಚ ಕನ್ನಡ ದೇಶಿ ವಿದೇಶಿ ಪದಗಳು ಮಾತ್ರ ಕಂಪಲ್ಸರಿ ಕೊಡ್ತಾನೆ ಇದ್ದಾರೆ. ಆ್ಯಂಡ್ ನೆಕ್ಸ್ಟು ಸೂರ್ಯ, ಇನ, ಮಾರ್ತಾಂಡ, ನೇಸರು ಅಂತಕ್ಕಂಥ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ನೇಸರು ಅಂತ ಏನಿದೆ ಇದು ಕನ್ನಡ ವರ್ಡು. ಸೊ ನೋಡಿ ಇಲ್ಲಿ ಮೂಡಣ ಅಂತ ಏನು ಕೊಟ್ಟರು, ಮೂಡಣ, ಪಡುವಣ, ತೆಂಕಣ, ಬಡಗಣ ಏನಿದೆ ಇದು ನಾಲ್ಕು ಸಹ ಅಚ್ಚ ಕನ್ನಡ ವರ್ಡು. ಸೊ ನೀವು ಅದನ್ನು ಸ್ವಲ್ಪ ನೀಟಾಗಿ ನೋಡ್ಕೊಳ್ಬೋದು, ಯಾಕಂದರೆ ಮೂಡಣ ಅಂತ ಕೊಟ್ಟಿದ್ದಾರಲ್ವ. ಸೊ ಮೂಡಣ, ಪಡುವಣ, ತೆಂಕಣ, ಬಡಗಣ ಈ ನಾಲ್ಕು ಸಹ ಅಚ್ಚ ಕನ್ನಡ ಪದ. ಈ ನಾಲ್ಕರಲ್ಲಿ ಯಾವ್ದಾದ್ರು ಕೊಟ್ಟರು ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಅದರ ಜೊತೆಗೆ ಇಲ್ಲಿ ನೋಡ್ತಾ ಹೋದಾಗ ಮೊಸರು ಅಂತಕ್ಕಂಥದ್ದು ಕನ್ನಡ ಪದ. ಆ್ಯಂಡ್ ನೇಸರ, ನೇಸರ ಮೀನ್ಸ್ ಸೂರ್ಯ. ಸೊ ಇದು ಸಹ ಕನ್ನಡ ಪದ. ಬಟ್ ಈ ಮೂರೇನಿದೆ ಇದು ಕನ್ನಡಕ್ಕೆ ಹೊರತಾಗಿರ್ತಕ್ಕಂಥ ಪದಗಳು. ಆ್ಯಂಡ್ ನೆಕ್ಸ್ಟು ದೇವಸ್ಥಾನ, ದೇವಾಲಯ, ಗುಡಿ, ಮಂದಿರ. ನೋಡಿ ಇಲ್ಲಿ ದೇವಸ್ಥಾನ, ದೇವಾಲಯ, ಗುಡಿ, ಮಂದಿರ ಎಲ್ಲ ಒಂದೇ ಅರ್ಥನ ಕೊಡ್ತಾ ಹೋಗುತ್ತೆ. ಬಟ್ ಇಲ್ಲಿ ನಾಲ್ಕು ಪದಗಳು ನಾಲ್ಕು ಭಾಷೆಯಲ್ಲಿ ಬರ್ತಾ ಹೋಗ್ತವೆ. ಸೊ ಹಾಗಾಗಿ ನಾವು ಎಲ್ಲಾನು ಯಾವುದು ಅಂತ ನೋಡ್ಕೊಳ್ಳೋದು ಕಷ್ಟನೇ. ಈಗ ದೇವಾಲಯ ಅಂತಕ್ಕಂಥದ್ದು ಸಂಸ್ಕೃತ ಪದ ಅಂತ ಹೇಳ್ತಾ ಹೋಗ್ತೀವಿ. ಬಟ್ ದೇವಸ್ಥಾನ, ಗುಡಿ, ಮಂದಿರ ಈ ಮೂರು ಪದಗಳು ಒಂದೇ ಅರ್ಥ ಕೊಟ್ಟಿರೋದ್ರಿಂದ ಎಲ್ಲ ಒಂದೇ ಇದಕ್ಕೆ ಸೇರ್ತಾ ಹೋಗಲ್ಲ. ನಾಲ್ಕು ಸಹ ನಾಲ್ಕು ಭಾಷೆಗೆ ಸಂಬಂಧಪಟ್ಟಂಥ ಒಂದು ಪದಗಳಾಗ್ತಾ ಹೋಗುತ್ತೆ. ಇಲ್ಲಿ ಕನ್ನಡ ಪದ ಯಾವುದು ಅಂತ ಹೇಳಿದಾಗ ನಾವು ಅಚ್ಚ ಕನ್ನಡ ಪದ ಅಂತ ಹೇಳಿದಾಗ ಆಪ್ಷನ್ ಮೂರು ಗುಡಿ ಏನಿದೆ ಇದು ಬಂದು ಅಚ್ಚ ಕನ್ನಡ ಪದವಾಗುತ್ತೆ. ಸೊ ಆನ್ಸರ್ ಆಪ್ಷನ್ ಹದಿನ ಹದಿನಾಲ್ಕಕ್ಕೆ ಆನ್ಸರ್ ಮೂರು ಗುಡಿ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಹದಿನೈದನೇ ಕ್ವಶನ್ ನೋಡಿದಾಗ ನಾವಿಲ್ಲಿ ಜಮೀನು, ಗುಲಾಮ, ತಂಬಾಕು, ನೆರೆಹೊರೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಜಮೀನು, ಗುಲಾಮ, ತಂಬಾಕು, ನೆರೆಹೊರೆ. ಸೊ ಇದು ಸ್ವಲ್ಪ ಫೇಮಸ್, ಅದು ಅಂದರೆ ಎಲ್ಲ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥ ಆ್ಯಂಡ್ ಎಲ್ಲ ಒಂದು ಗ್ರಾಮರ್ ಬುಕ್ಗಳಲ್ಲಿ ಈ ಥರ ಕ್ವಶನ್ಸ್ಗಳು ಇರ್ತೇ ಇರ್ತವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಮೂರ ಬಟ್ಟೆ ಏನಿದೆ ಅಥವಾ ಈನ, ಮಾರ್ತಾಂಡ, ಸೊ ಇವೆಲ್ಲ ಸ್ವಲ್ಪ ರೇರ್ ಕ್ವಶನ್ಸ್ಗಳು. ಬಟ್ ಜಮೀನು, ಗುಲಾಮ, ತಂಬಾಕು, ನೆರೆಹೊರೆ ಏನಿದೆ ಇದು ಬಂದು ಎಲ್ಲ ಒಂದು ಗ್ರಾಮರ್ ಬುಕ್ಕಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳನ್ನೇ. ಸೊ ನೋಡಿ ಇಲ್ಲಿ ಜಮೀನು, ಗುಲಾಮ ಅಂತಕ್ಕಂಥದ್ದು ನಾವು ಹಿಂದೂಸ್ತಾನಿ ಅಥವಾ ಪಾರ್ಷಿಯನ್ ಭಾಷೆಯಲ್ಲಿ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ತಂಬಾಕು ಬಂದು ಪೋರ್ಚುಗೀಸ್ ಪದ ಆ್ಯಂಡ್ ನೆರೆಹೊರೆ ಅಂತಕ್ಕಂಥದ್ದು ಅಚ್ಚ ಕನ್ನಡ ಪದ. ಸೊ ಆನ್ಸರ್ ಬಂದು ನಾಲ್ಕು ನೆರೆಹೊರೆ ಅಚ್ಚ ಕನ್ನಡ ಪದ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಈ ಕೆಳಗಿನ ಕೆಲವು ಕನ್ನಡದ ನುಡಿಗಟ್ಟುಗಳನ್ನು ಕೊಟ್ಟಿದ್ದಾರೆ. ಸೊ ನುಡಿಗಟ್ಟಿಗೆ ನಾವು ಅದರ ಅರ್ಥವನ್ನು ತಿಳಿಸ್ತಾ ಹೋಗಬೇಕಾಗುತ್ತೆ. ಸೊ ಪ್ರಶ್ನೆ ಸಂಖ್ಯೆ ಬಂದು ಹದಿನಾರರಿಂದ ಹತ್ತೊಂಬತ್ತು. ಸೊ ಫಸ್ಟ್ ಒಂದು ಎಕ್ಸಾಂಪಲ್ ಉದಾಹರಣೆ ಅವರೇ ಕೊಡ್ತಾ ಹೋಗಿದ್ದಾರೆ, ಕರತಲ ಮಲಕ. ಸೊ ನೋಡಿ ಇದು ಎಕ್ಸಾಂಪಲ್ಲು ನೀವು ಬೇಕಾದ್ರೆ ಬರ್ಕೊಳ್ಬಹುದು. ಕರತಲ ಮಲಕ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ವರ್ಡು. ಸೊ ಇದನ್ನು ಒಂದು ನೀವು ನೋಟ್ ಮಾಡ್ಕೊಳ್ತಾ ಹೋಗಿ, ಎಕ್ಸಾಮ್ಸ್ಗಳಿಗೆ ಬಂದರೂ ಬರಬಹುದು. ಸೊ ಕೈ ಚಳಕದವರು ಚೆನ್ನಾಗಿ ತಿಳಿದುಕೊಂಡದ್ದು ಕೈಯಿಂದ ಮುಖದ ತನಕ ಗೊತ್ತು ಎಂಬ ಅಹಂಕಾರ ಅಂತ ಕೊಟ್ಟಿದ್ದಾರೆ. ಕರತಲ ಮಲಕಕ್ಕೆ ಆನ್ಸರ್ ಸಹ ಅವರೇ ಕೊಟ್ಟಿದ್ದಾರೆ, ಚೆನ್ನಾಗಿ ತಿಳಿದುಕೊಂಡದ್ದು ಆಪ್ಷನ್ ಎರಡು ಏನಿದೆ ಸೊ ಇದು ಆನ್ಸರ್ ಅಂತ ಅವ್ರು ಹೇಳ್ತಾ ಹೋಗಿದ್ದಾರೆ. ಆದ ಹಾಗಾದರೆ ನೆಕ್ಸ್ಟ್ ಬರ್ತಕ್ಕಂಥ ಕ್ವಶನ್ಸ್ಗಳಿಗೆ ಆನ್ಸರ್ ನಾವು ನೋಡ್ತಾ ಹೋದಾಗ ಎಳೆ ನಿಂಬೆಕಾಯಿ, ಎಳೆ ನಿಂಬೆಕಾಯಿ ಅಂದ್ರೇನು, ಮಿಡಿ ನಿಂಬೆಕಾಯಿ, ಹುಳಿ ನಿಂಬೆಕಾಯಿ, ಅನುಭವಿ, ಅನಾನುಭವಿ ಅಂತ ಕೊಟ್ಟಿದ್ದಾರೆ. ಸೊ ಎಳೆ ನಿಂಬೆಕಾಯಿ ಅಂತ ಹೇಳಿದ್ರೆ ಆವಾಗ ತಾನೇ ಹುಟ್ಟು ಬೆಳೆದಿರ್ತಕ್ಕಂಥ ಒಂದು ನಿಂಬೆಕಾಯಿ, ಎಳೆ ನಿಂಬೆಕಾಯಿ. ಅದಕ್ಕಿಂತ ಅನುಭವ ಆಗಲಿ ಯಾವುದೇ ಒಂದು ಇದಾಗಲಿ ಗೊತ್ತಿರಲ್ಲ. ಸೊ ಹಾಗಾಗಿ ಅದನ್ನು ಅನಾನುಭವಿ, ಅನುಭವಿ, ಅನುಭವ ಇಲ್ದಿರ್ತಕ್ಕಂಥದ್ದು ಅನಾನುಭವಿ ಅಂತ ಹೇಳ್ತಾ ಹೋಗ್ತೀವಿ. ಆನ್ಸರು ಆಪ್ಷನ್ ಫೋರ್ ನಾಲ್ಕು ಏನಿದೆ ಇದು ಆನ್ಸರ್ ಆಗ್ತಾ ಹೋಗುತ್ತೆ. ಮಿಡಿ ನಿಂಬೆಕಾಯಿ ಆಗಲಿ, ಹುಳಿ ನಿಂಬೆಕಾಯಿ ಆಗಲಿ ಅಥವಾ ಅನುಭವಿ ಆಗಲಿ ಆನ್ಸರ್ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ಉಗುರು ಕಡಿ. ಉಗುರು ಕಡಿ ಅಂತಕ್ಕಂಥ ಪದಕ್ಕೆ ಅರ್ಥವನ್ನು ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ಅದರ ಒಂದು ಒಳಾರ್ಥನ ನೋಡ್ತಾ ಹೋದಾಗ ಉಗುರು ತಿನ್ನು ಅಂತಕ್ಕಂಥದ್ದು ಆನ್ಸರ್ ಬರೋದಿಲ್ಲ. ನಾನು ಹೇಳಿದ್ದೀನಿ ನುಡಿಗಟ್ಟಲ್ಲಿ ಏನು ಕ್ವಶನ್ಸ್ ಕೊಟ್ಟಿರ್ತಾರೋ ಆ ಕ್ವಶನಲ್ಲಿ ಇರ್ತಕ್ಕಂಥ ಪದಗಳು ಆನ್ಸರ್ಗೆ ರಿಲೇಟೆಡ್ ಇರೋದೇ ಇಲ್ಲ. ಆ ಒಂದು ಕ್ವಶನ್ ಏನು ಕೊಟ್ಟಿರ್ತಾರೋ ಆ ಒಂದು ಕ್ವಶನಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳಿಗೂ ಆನ್ಸರ್ಗೂ ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ. ಅದರ ಹೊರತಾಗಿ ಉತ್ತರ ಇರ್ತಾ ಹೋಗುತ್ತೆ. ಸೊ ಉಗುರು ಕಡಿ ಅಂತಕ್ಕಂಥದ್ದು ಚಿಂತೆ ನೀಡು, ಚಿಂತಿಸಿದವ, ಚಿಂತಿಸದವ, ಚಿಂತಾಕ್ರಾಂತನಾಗು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಉಗುರು ಕಡಿ ಅಂತ ಹೇಳಿದರೆ ಚಿಂತಾಕ್ರಾಂತನಾಗು, ಚಿಂತೆ ನೀಡು ಅಂತಕ್ಕಂಥದ್ದು ಬೇರೆಯವ್ರಿಗೆ ಚಿಂತೆ ನೀಡು ಅಂತಾಗುತ್ತೆ. ಚಿಂತಿಸದವ ಅಂತ ಹೇಳಿದಾಗ ಅವ್ನು ಚಿಂತೆನ ಮಾಡೋದಿಲ್ಲ ಅಂತಕ್ಕಂಥ ಅರ್ಥ ಬರುತ್ತೆ. ಹಾಗಾಗಿ ಇವೆರಡೂ ಸಹ ಬರೋದಿಲ್ಲ. ಉಗುರು ಕಡಿ ಅಂದರೆ ಚಿಂತಾಕ್ರಾಂತನಾಗು, it mean it means ಚಿಂತೆಗೆ ಒಳಗಾಗು ಅಂತಕ್ಕಂಥ ಅರ್ಥ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ನಾಲ್ಕು ಏನಿದೆ ಇದು ಬಂದು ಉಗುರು ಕಡಿಗೆ ಉತ್ತರ ಆಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಕೈ ಕಚ್ಚು ಅಂತ ಕೊಟ್ಟಿದ್ದಾರೆ ನೋಡಿ, ನುಡಿಗಟ್ಟುಗಳೇನಿದೆ ಸೊ ಅದನ್ನು ಸಹ ನೋಟ್ ಮಾಡ್ಕೊಳ್ತಾ ಹೋಗಿ. ಒಂದು ಸರಿ ನೀವು ನೋಡ್ಕೊಳ್ತಾ ಹೋದರೆ ಪದೇ ಪದೇ ಅದು ಒಂದು ಸರಿ ಕಣ್ಣಾಡಿಸಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಬಟ್ ಬಿಟ್ಬಿಟ್ರೆ ಅದು ಅಲ್ಲಿ ನೆಕ್ಸ್ಟು ಇನ್ನೊಂದು ಸರಿ ಒಂದು ವಾರ ಬಿಟ್ಕೊಂಡು ನೋಡೋದು ನಿಮಗೇನು ಅರ್ಥ ಆಗೋದಿಲ್ಲ. ಅಲ್ಲಲ್ಲೇ ನೋಟ್ ಮಾಡ್ಕೊಂಡು ಅಲ್ಲಲ್ಲೇ ಡೈಲಿ ಒಂದೊಂದು ಸರಿ ನೋಡೋದ್ರಿಂದ ಅದು ತುಂಬಾ ಈಸಿ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಕೈ ಕಚ್ಚು ಅಂತ ಕೊಟ್ಟಿದ್ದಾರೆ. ಕೈ ಕಚ್ಚಿಕೊಂಡ ನಷ್ಟವಾಗು, ಫೇಲ್ ಆಗು, ಲಾಭವಾಗುವುದು ಅಂತ ಕೇಳಿದರೆ ಕೈ ಕಚ್ಚು ಮೀನ್ಸ್ ಇದು ನೆಗೆಟಿವ್ ಥಾಟ್ಸ್ ಅಂತ ಬರ್ತಾ ಹೋಗುತ್ತೆ. ಕೈ ಕಚ್ಚು ಅಂತ ಹೇಳಿದರೆ ನೆಗೆಟಿವ್, ಕಚ್ಚತಕ್ಕಂಥದ್ದು ನೆಗೆಟಿವ್ ಅಲ್ಲ, ಪಾಸಿಟಿವ್ ಆಗೋದಿಲ್ಲ, ನೆಗೆಟಿವ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕೈ ಕಚ್ಚಿಕೊಂಡು ನಾನು ಹೇಳ್ದಾಗೆ ಕೈ ಈ ಒಂದು ನುಡಿಗಟ್ಟಲ್ಲಿ ಏನಿರುತ್ತೋ ಸೊ ಆನ್ಸರ್ಗೂ ಅದಕ್ಕೂ ವರ್ಡ್ಗಳು ಮ್ಯಾಚ್ ಆಗೋದಿಲ್ಲ, ಫಸ್ಟ್ ಆಫ್ ಆಲ್ ಇದು ಬರೋದೇ ಇಲ್ಲ. ಆ್ಯಂಡ್ ನೆಕ್ಸ್ಟು ಕೈ ಕಚ್ಚು ಅಂತಕ್ಕಂಥ ನೆಗೆಟಿವ್ ಥಾಟ್ಸ್ ಅಂತ ಹೇಳಿದ್ದೀನಿ, ಲಾಭವಾಗೋದು ಬರೋದಿಲ್ಲ, ಫೇಲ್ ಆಗೋ ಇಲ್ಲ, ನಷ್ಟವಾಗು ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಚಾಪೆ ಕೆಳಗೆ ತೂರು ಅಂತ ಹೇಳಿದರೆ ಬುದ್ಧಿವಂತಿಕೆ ತೋರು, ರಂಗೋಲಿ ಕೆಳಗೆ ನುಗ್ಗು, ಚತುರತೆ, ಚಮತ್ಕಾರತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಚಾಪೆ ಕೆಳಗೆ ತೂರು ಅನ್ನೋದಕ್ಕೆ ರಂಗೋಲಿ ಕೆಳಗೆ ತೂರು ಅಂತಕ್ಕಂಥದ್ದು ಆನ್ಸರ್ ಬರಲ್ಲ, because ಅದು ಒಂದು ಗಾದೆ ಮಾತು ಅಂತ ಹೇಳ್ಬಹುದು. ಬಟ್ ಇದಕ್ಕೆ ನುಡಿಗಟ್ಟಿನಲ್ಲಿ ಅದು ಬರದು ಬರೋದಿಲ್ಲ. ಆ್ಯಂಡ್ ಚಾಪೆ ಕೆಳಗೆ ತೂರು ಅಂತ ಹೇಳಿದಾಗ ಇಲ್ಲಿ ಬುದ್ಧಿವಂತಿಕೆ ತೂರು, ಚತುರತೆ, ಚಮತ್ಕಾರತೆ. ಸೊ ಮೂರು ಆನ್ಸರು ಒಂದಕ್ಕೊಂದು ಸಂಬಂಧವನ್ನು ಅಂಡ್ ನಿಯರ್ ಆಗಿರ್ತಕ್ಕಂಥ ಒಂದು ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಬಟ್ ಇಲ್ಲಿ ಕರೆಕ್ಟಾದ ಒಂದು ಅರ್ಥ ನಮ್ಗೆ ಬೇಕು ಅಂತ ಹೇಳಿದಾಗ ಚಾಪೆ ಕೆಳಗೆ ತೂರು ಅಂತ ಹೇಳಿದರೆ ಬುದ್ಧಿವಂತಿಕೆ ತೋರು ಅಂತಕ್ಕಂಥ ಆನ್ಸರ್ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಇದಕ್ಕೆ ಹತ್ತೊಂಬತ್ತಕ್ಕೆ ಉತ್ತರ ಬಂದು ಬುದ್ಧಿವಂತಿಕೆ ತೋರು, ಆಪ್ಷನ್ ಒಂದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಕೊಟ್ಟಿದ್ದಾರೆ, ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಿ ಅಂತ ಹೇಳಿದರೆ ಅಂತರ್ವಾಣಿಗೆ ಬಹಿರ್ವಾಣಿ. ಸೊ ಇದು ಸಹ ಲಾಸ್ಟ್ ಎಲ್ಲ ಎಕ್ಸಾಮ್ಸಲ್ಲೂ ಇದು ಸಹ ಉದಾಹರಣೆಗೆ ಕೊಡ್ತಾನೆ ಬಂದಿದ್ದಾರೆ. ಸೊ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಅರಳು. ಸೊ ಇಲ್ಲಿ ಕೇಳಿದ ವಿರುದ್ಧ ಪದ, ಕನ್ಫ್ಯೂಸ್ ಆಗಬ ಕನ್ಫ್ಯೂಷನ್ ಆಗಬೇಡಿ. ಅರಳು ಅಂದ್ರೇನು, ಅದರ ಅರಳು ಅಥವಾ ಅದು ಕೊಟ್ಟಿರ್ತಕ್ಕಂಥ ಪದಗಳ ಒಂದು ಮೀನಿಂಗನ್ನು ತಿಳ್ಕೊಂಡ್ರೆ, ಹಂಗಂದ್ರೆ ಏನಂತ ನೀವು ತಿಳ್ಕೊಂಡ್ರೆ ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥ ನೀವು ಹ್ಯಾಂಡ್ಸ್ ಆಪ್ಷನ್ಗಳೇನಿದೆ ಅಲ್ಲಿ ನೀವು ಹ್ಯಾಂಡ್ಸನ್ನು ನೀಟಾಗಿ ಫೈಂಡ್ ಔಟ್ ಮಾಡ್ತಾ ಹೋಗ್ಬೋದು. ಫಸ್ಟ್ ಹರಳು ಅಂತಕ್ಕಂಥದ್ದು ಏನು, ಅದರ ಒಂದು ಮೀನಿಂಗ್ ಏನು ಅಂತ ಹೇಳಿದಾಗ ಈಗ ಹೂವು ಹರಳಿತು ಅಂತ ಏನು ಹೇಳ್ತೀವಿ, ಸೊ ಹರಳು ಅಂತಕ್ಕಂಥದ್ದು ಆಯಿತು, ಹೂವು ಹರಳಿತು ಅಂದರೆ ಹರಳೋದು. ಸೊ ಅದಕ್ಕೆ ಒಂದು ಆಪೋಸಿಟ್ ವರ್ಡ್ ಅಥವಾ ವಿರುದ್ಧ ಪದ ಯಾವುದು ಅಂತ ನೋಡ್ತಾ ಹೋದಾಗ ಮುದುಡು, ಆನ್ಸರು ಮುದುಡು. ಸೊ ಅರಳು ಅಂದರೆ ಹೂವು ಹರಳಿತು ಅಥವಾ ತಾವರೆ ಮುದುಡಿತು ಅಂತ ನಾವು ಹೇಳ್ತಾ ಹೋಗ್ತೀವಲ್ವ. ಸೊ ಹಾಗಾಗಿ ಹ್ಯಾಪ್ ಆನ್ಸರ್ ಬಂದು ಹರಳಿಗೆ ಆಪೋಸಿಟ್ ಅಥವಾ ವಿರುದ್ಧಾರ್ಥಕ ಪದ ಮುದುಡು ಅಂತಕ್ಕಂಥದ್ದು ಹಾಕ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮಿಲನ ಅಂತ ಕೊಟ್ಟಿದ್ದಾರೆ. ಮಿಲನ ಅಂದರೆ ಒಂದಕ್ಕೊಂದು ಸಂಬಂಧವನ್ನು ಕಲ್ಪಿಸ್ತಕ್ಕಂಥದ್ದು. ಸೊ ವಿಚ್ಛೇದನ ಮೀನ್ಸ್ ಒಂದಕ್ಕೊಂದು ದೂರ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಮಿಲನಗೆ ಆಪೋಸಿಟ್ ವರ್ಡ್ ಅಥವಾ ವಿರುದ್ಧ ಪದ ಬಂದು ಆಪ್ಷನ್ ನಾಲ್ಕು ವಿಚ್ಛೇದನ. ಆ್ಯಂಡ್ ನೆಕ್ಸ್ಟು ಪಕ್ಷಪಾತ ಅಂತ ಕೊಟ್ಟಿದ್ದಾರೆ. ಪಕ್ಷಪಾತ ಅಂತಕ್ಕಂಥದ್ದು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಕ್ಕಂಥದ್ದು ಪಕ್ಷಪಾತ ಅಂತ ಹೇಳ್ತೀವಿ. ಸೊ ಇದಕ್ಕೆ ನಿಷ್ಪಕ್ಷಪಾತ, ಪಕ್ಷಜಾತ, ಪಕ್ಷಭೇದ, ಪಕ್ಷದಾತ ಅಂತ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಅಲ್ಲಿ ಆನ್ಸರ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಇದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಆ ಪಕ್ಷಪಾತಕ್ಕೆ ನಿಷ್ಪಕ್ಷಪಾತ, ನಿಷ್ಪಕ್ಷ ಅಲ್ಲಿ ಪಕ್ಷಪಾತ ಇರೋದಿಲ್ಲ. ಸೊ ಆನ್ಸರ್ ಬಂದು ಆಪ್ಷನ್ ಒಂದು.
ಕನಿಷ್ಠ ಆಲ್ಮೋಸ್ಟ್ ಗರಿಷ್ಠ ಎಲ್ಲೂ ಗೊತ್ತಿರ್ತಕ್ಕಂಥ ಆನ್ಸರು ನಲಿವು. ಸೊ ನಲಿವುಗೆ ಒಲವು ಬರೋದಿಲ್ಲ, ಸಂತೋಷ ಬರೋದಿಲ್ಲ, ಸುಖ ಬರೋದಿಲ್ಲ, ಆನ್ಸರು ನೋವಾಗುತ್ತೆ. ನೆಕ್ಸ್ಟ್ ಸೊರಗು. ಸೊ ನೋಡಿ, ಸೊರಗು ಕೊಟ್ಟಿದ್ರಲ್ಲಿ ತೆಳ್ಳಗಾಗು ಅಂತ ಕೊಟ್ಟಿದ್ರು. ಸೊ ಈಗ ಇದಕ್ಕೆ ಆಪೋಸಿಟ್ ವರ್ಡ್ನ ಕೇಳಿದ್ದಾರೆ. ಸೊರಗು ಅಂತ, ಸೊರಗು ಅಂತಕ್ಕೆ ಆಪೋಸಿಟ್ ವರ್ಡ್ ಅಂತ ಹೇಳಿ ಸೊರಗು ಮೀನ್ಸ್ ತೆಳ್ಳಗಾಗು ಅಂತ ಅಲ್ಲಿ ಕೊಟ್ಟಿದ್ರು. ಸೊ it means ಮರಗು ಅಂತಕ್ಕಂಥದ್ದು ಬರೋದಿಲ್ಲ, ಬಿಕ್ಕು ಅಂತ ಬರೋದಿಲ್ಲ, ಕೊರಗು ಅಂತ ಬರೋದಿಲ್ಲ. ಸೊ ಸೊರಗುಗೆ ತೆಳ್ಳಗಾಗು ಅಂತಕ್ಕೆ ಹಾ ಒಂದು ವಿರುದ್ಧ ಪದ ಸೊಕ್ಕು, ಅಹಂಕಾರ ಅಂತ ಏನು ಹೇಳ್ತೀವಿ. So that is the answer. And next ಇಲ್ಲಿ ಕೊಟ್ಟಿದ್ದಾರೆ ಸಮಾನಾರ್ಥಕವಾದ ಅಥವಾ ಅತಿ ಸಮೀಪದ ಅರ್ಥವುಳ್ಳ ರೂಪವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವು ಸಮಾನಾರ್ಥಕ ಪದವನ್ನು ಹುಡುಕ್ತಾ ಹೋದಾಗ ಕಾನನಗೆ ಏನು ಸಮಾನಾರ್ಥಕ ಪದ ಅವರೇ ಕೊಟ್ಟಿದ್ದಾರೆ. ಕಾನನ ಅಂದರೆ ಕಾಡು ಅಂತ. ಅದರ ಜೊತೆಗೆ ಕಾಂತಾರ ಪದದ ಸಮಾನಾರ್ಥಕ ಪದ ಏನು ಅಂತ ಕೇಳಿದರೆ ಕಾಂತಾರ ಮೀನ್ಸ್, ಕಾಂತಾರ ಅಂತ ಹೇಳಿದರೆ ಕಠಿಣ, ಬಯಲು, ಕಾನನ, ಫಲ ಅಂತ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಕಾಂತಾರ ಪದದ ಸಮಾನಾರ್ಥಕ ಪದವನ್ನು ಹುಡುಕ್ತಾ ಹೋದಾಗ ನಮಗೆ ಆನ್ಸರ್ ಸಿಗ್ತಕ್ಕಂಥದ್ದು ಆಪ್ಷನ್ ಮೂರೇನಿದೆ ಕಾನನ ಅಂತಕ್ಕಂಥದ್ದು. ಸೊ ಕಾನನ ಆಗಿರ್ಬೋದು, ಕಾಡು ಆಗಿರ್ಬೋದು, ಕಾಂತಾರ ಪದಕ್ಕೆ ಒಂದು ಸಮಾನಾರ್ಥಕ ಪದಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನು ಇಪ್ಪತ್ತ ಏಳನೇದು ಸಮುದ್ರ ಈ ಪದದ ಸಮಾನಾರ್ಥಕ ಆಗಿದೆ ಅಂತ ಹೇಳಿದರೆ ತಟಾಕ, ಸರೋವರ, ಹಳ್ಳ, ಕೊಳ್ಳ, ಕಡಲು, ಸಾಗರ, ನದಿ, ತೊರೆ. ಸೊ ನಮ್ಗೆ ಗೊತ್ತಿದೆ ಸಮುದ್ರ ಅನ್ನೋದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಯೂಸ್ ಮಾಡ್ತಕ್ಕಂಥ ವರ್ಡನೆ. ಆದರೆ ಅದಕ್ಕೆ ಸಮಾನಾರ್ಥಕ ಪದ ಯಾವುದು ಅಂತ ನಾವು ನೋಡಿದಾಗ ಸ್ವಲ್ಪ ನಮಗೆ ಟ್ವಿಸ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿ ನದಿ, ತೊರೆನ, ಕಡಲು, ಸಾಗರನ, ಹಳ್ಳ, ಕೊಳ್ಳನ, ತಟಾಕ, ಸರೋವರನ. ಸೊ ಈ ಥರ ಒಂದು ಕನ್ಫ್ಯೂಷನ್ ಶುರು ಆದಾಗ ನಮಗೆ ಆನ್ಸರು ಸ್ವಲ್ಪ ಡೌಟ್ ಹೊಡೆದಾಗ ನಾವೇನು ಮಾಡ್ತೀವಿ, ಹಿಂದೆ ಮುಂದೆ ಯಾವ್ದು ಬೇಕು ಅದನ್ನು ಹಾಕ್ತಾ ಹೋಗ್ತೀವಿ. ಸಮುದ್ರ ಪದದ ಸಮಾನಾರ್ಥಕ ಪದ ನೋಡಿದಾಗ ನಾವಿಲ್ಲಿ ಕಡಲು ಅಥವಾ ಸಾಗರ ಏನಿದೆ, ಕಡಲು ಅಥವಾ ಸಾಗರ, ಇದು ಸಮುದ್ರ ಪದದ ಸಮಾನಾರ್ಥಕ ಪದ. ಓಕೆ ಫ್ರೆಂಡ್ಸ್, ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವುದೇ ಎನಿ ಡೌಟ್ಸ್ ಇದ್ದರೆ ಅಥವಾ ಯಾವುದೋ ಒಂದು ನಿಮಗೆ ಕನ್ಫ್ಯೂಷನ್ಸ್ ಅಂದರೆ ಅಥವಾ ಯಾವುದೊಂದು ತಪ್ಪು ರಾಂಗ್ ಅಂತ ನಿಮ್ಗೆ ಅನಿಸಿದ್ರೆ ಕ್ಲಾರಿಫಿಕೇಷನ್ಗೋಸ್ಕರ ನೀವು ಕಮೆಂಟಲ್ಲಿ ಕಳಿಸ್ತೀರಾ, ಬಟ್ ಅದರ ಕ್ವಶನ್ಸು ಆ್ಯಂಡ್ ಅದರ ಒಂದು ಕ್ಲಾರಿಟಿನ ನೀವು ಕಳಿಸ್ಬೇಕಾಗುತ್ತೆ. ಕ್ವಶನ್ ನಂಬರ್ ಹಾಕೋದಿಲ್ಲ, ಬರೀ ನಾಲ್ಕು ಒಂದು ಎರಡು ಈ ಥರ ಆಪ್ಷನ್ಸ್ಗಳನ್ನ ಹಾಕ್ತೀರಾ. ಸೊ ನನಗೆ ಕ್ವಶನ್ಸ್ಗಳ ನಂಬರ್ನ ಹಾಕಿದ್ರೆ ಅದ್ರ ಬಗ್ಗೆ ನಾನು ನೋ ನೋಡಬಹುದು ಆ್ಯಂಡ್ ಕಮೆಂಟಲ್ಲೇ ಹ್ಯಾ ರಿಪ್ಲೈನೂ ಸಹ ಮಾಡಬಹುದು. ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ಹಗ್ಗಿಣಿ ಎಂದರೆ ಏನು ಅಂತ ಕೇಳಿದರೆ ಬೆಂಕಿ, ಹಗ್ಗ, ಅರಿವು, ನೀರು. ಹಗ್ಗಿಣಿ ಮೀನ್ಸ್ ನೋಡಿ, ಹಗ್ಗಿಣಿ ಈ ಪದ ಎಲ್ಲೂ ನಾವು ಇಷ್ಟು ಕ್ವಶನ್ ಪೇಪರ್ ಬಿಡಿಸಿದ್ವಿ, ಎಲ್ಲೂ ಸಹ ಈ ಒಂದು ಹಗ್ಗಿಣಿ ಅಥವಾ ಹರಿಲ್ ಅಂತಕ್ಕಂಥ ಪದಗಳು ಬಂದಿರಲಿಲ್ಲ. ನೋಡಿ, ಈ ತ ಯಾವ ಒಂಥರ ಕ್ವಶನ್ಸ್ಗಳು ಎಷ್ಟು ಟಫಾಗಿ ಕ್ವಶನ್ಸ್ಗಳನ್ನ ಕೊಡ್ತಾರೆ ಅಂತ. ಇಪ್ಪತ್ತ ಎಂಟನೇದು ಹಗ್ಗಿಣಿ ಮೀನ್ಸ್ ನೀರು. ಸೊ ಹಗ್ಗಿಣಿ ಅಂತ ಹೇಳಿದರೆ ಬೆಂಕಿ, ಹಗ್ಗ, ಅರಿವು, ನೀರು. ಸೊ ನೋಡಿ, ಇಲ್ಲಿ ತನಕ ಗೊತ್ತಿತ್ತು ನೀರು ಉದಕ ಅಂದರೆ. ಸೊ ಈಗ ಹಗ್ಗಿಣಿ ಪದದ ಅರ್ಥವನ್ನು ಕೇಳಿದರೆ ನೀರಿಗೆ ಹಗ್ಗಿಣಿ ಅಂತ ಕರಿತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಅರಿಲು ಪದದ ಸಮಾನಾರ್ಥಕ ಪದ ಕೇಳಿದರೆ ಇಲ್ಲಿ ನಕ್ಷತ್ರ, ಹೂವು, ಬಿಳಿಲು, ಜ್ಞಾನ ಅಂತ ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗಿದ್ದಾರೆ. ಹರಿಲು ಅಂತ ಹೇಳಿದರೆ ನಕ್ಷತ್ರವನ್ನು ನಾವು ಹರಿಲು ಅಂತಕ್ಕಂಥ ಪದದಿಂದ ಸಹ ಕರಿತಾ ಹೋಗ್ತೀವಿ. ಆಪ್ಷನ್ ಒಂದು ಏನಿದೆ ನಕ್ಷತ್ರ, that is the right answer. And next ಹಾವುಗೆ ಪದದ ಸಮಾನಾರ್ಥಕ ಪದ ಕೇಳಿದರೆ ನೋಡಿ, ಇಲ್ಲಿ ಹಾವುಗೆ, ಹರಿಲು, ಹಗ್ಗಿಣಿ ಈ ಮೂರೂ ಸಹ ಯಾವುದೇ ಒಂದು ಪೇಪರಲ್ಲಿ ನಾವು ವರ್ಡ್ಗಳನ್ನ ನಾವು ನೋಡೇ ಇಲ್ಲ.
ಸೊ ಹಾವುಗೆ ಪದದ ಸಮಾನಾರ್ಥಕ ಪದ ಹಾವು, ಪಾದುಕೆ, ಹಸಿವು, ಆಸೆ ಅಂತ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಆಪ್ಷನ್ ಎರಡು ಪಾದುಕೆ ಏನಿದೆ, ಸೊ ಇದು ಆನ್ಸರು ಹಾವುಗೆ ಅಂತಕ್ಕಂಥ ಪದದ ಸಮಾನಾರ್ಥಕ ಪದ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದಿದೆ, ಅವುಗಳಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮೆಲ್ನುಡಿ, ಮೆಲ್ಲಿತು, ಮೆಲ್ಲನೆ ಪ್ಲಸ್ ನುಡಿ ಅಂತಕ್ಕಂಥದ್ದು ಅವರ ಆನ್ಸರ್ನು ಸಹ ಕೊಡ್ತಾ ಹೋಗಿದ್ದಾರೆ. ಅದರ ಜೊತೆಗೆ ನಾವು ನೋಡ್ತಾ ಹೋದಾಗ ನೀಲೋತ್ಪಲ ಇದನ್ನು ಬಿಡಿಸಿ ಬರೆದರೆ ಅಂತ ಕೇಳಿದರೆ ನೀಲೋತ್ಪಲ. ಸೊ ನೋಡಿ, ನೀಲು ಪ್ಲಸ್ ಉತ್ಪಲ, ನೀಲೋ ಪ್ಲಸ್ ಉತ್ಪಲ, ನೀಲವು ಪ್ಲಸ್ ಉತ್ಪಲ, ನೀಲವಾದ ಪ್ಲಸ್ ಉತ್ಪಲ ಅಂತ ಕೊಟ್ಟಿದ್ದಾರೆ. ನೀಲೋತ್ಪಲ ಮೀನ್ಸ್ ನೀಲವಾದ ಉತ್ಪಲ, ನೀಲವಾದ ಪ್ಲಸ್ ಉತ್ಪಲ ಹಿಂದೆ is the answer. So ಈ ಒಂದು ನೀಲು ಪ್ಲಸ್ ಉತ್ಪಲ ಅಲ್ಲ, ನೀಲು ಪ್ಲಸ್ ಉತ್ಪಲನೂ ಸಹ ಬರೋದಿಲ್ಲ, ನೀಲವು ಪ್ಲಸ್ ಉತ್ಪಲ ಅಲ್ಲ, ನೀಲವಾದ ಪ್ಲಸ್ ಉತ್ಪಲ ನೀಲೋತ್ಪಲ, ಆಪ್ಷನ್ ನಾಲ್ಕು. ಆ್ಯಂಡ್ ನೆಕ್ಸ್ಟ್ ಗುರು ಒಬ್ಬನು ಈ ಪದವನ್ನು ಬಿಡಿಸಿ ಬರೆಯಿದ್ದಾರೆ ಅಂತ ಕೇಳಿದರೆ ಗುರು ಒಬ್ಬನು, ಗುರುವು ಪ್ಲಸ್ ಒಬ್ಬನೇ. ಸೊ ನೋಡಿ, ಲಾಸ್ಟಲ್ಲಿ ನೂ ಅಂತ ಇರೋದ್ರಿಂದ ನಾವು ನಾವು ಅದನ್ನೇ ತೊಗೊಳ್ಬೇಕಾಗುತ್ತೆ, ಒಬ್ಬನೇ ಅಂತ ತೊಗೊಳಕ್ಕಾಗಲ್ಲ. ಆ್ಯಂಡ್ ನ್ ಅಂತ ಸಹ ನಾವು ತೊಗೊಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇನ್ನು ಉಳಿದಿರ್ತಕ್ಕಂಥ ಎರಡೇನಿದೆ, ಗುರು ಪ್ಲಸ್ ಒಬ್ಬನು, ಗುರುವೇ ಪ್ಲಸ್ ಒಬ್ಬನು. ಸೊ ನೋಡಿ, ಇಲ್ಲಿ ಓ ಇರೋದ್ರಿಂದ ಇಲ್ಲಿ ಗುರುವೇ ಪ್ಲಸ್ ಒಬ್ಬನು ಅಂತ ಏನಿದೆ, ಸೊ ಅದು ನಾವು ತೊಗೊಳೋದಕ್ಕೆ ಆಗೋದಿಲ್ಲ. ಗುರುವೇ ಅಂತ ಎಲ್ಲೂ ಬರೋದಿಲ್ಲ, ನಾವು ಗುರುವೇ ಅಂತಕ್ಕಂಥ ಪದಕ್ಕೆ ಸರಿಯಾಗಿ ಅರ್ಥನೂ ಬರೋದಿಲ್ಲ. ಅದು ಗುರು ಪ್ಲಸ್ ಒಬ್ಬನು, ಗುರು ಒಬ್ಬನು, ಆಪ್ಷನ್ ಎರಡು. ಆ್ಯಂಡ್ ನೆಕ್ಸ್ಟು ಮೈ ದಡವಿ ಇದನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೈ ಪ್ಲಸ್ ದಡವಿ, ಮೈ ಪ್ಲಸ್ ತಡವಿ, ಮೈಯನ್ನು ಪ್ಲಸ್ ತಡವಿ, ಮೈಯನ್ನು ಪ್ಲಸ್ ದಡವಿ ಅಂತಕ್ಕಂಥ ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗಿದ್ದಾರೆ. ಸೊ ನೋಡಿ, ಇಲ್ಲಿ ದಾಗೆ ಬದಲಾಗಿ ತಾ ಬರ್ತಕ್ಕಂಥದ್ದು, ಇದು ಸಂಧಿಯನ್ನು ಬಿಡಿಸಿದಾಗ ಬರ್ತಕ್ಕಂಥದ್ದು ಆಲ್ಮೋಸ್ಟ್ ಆಲ್. ಸೊ ಹಾಗಾಗಿ ಇಲ್ಲಿ ಇದು ಸಹ ಬರೋದಿಲ್ಲ, ಇದು ಸಹ ಬರೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥ ಎರಡರಲ್ಲಿ ಮೈ ದಡವಿ ಮೀನ್ಸ್ my plus ತಡವಿ ಅಲ್ಲ, ಮೈಯನ್ನು ಪ್ಲಸ್ ತಡವಿ ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ, ಆಪ್ಷನ್ ಮೂರು. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ಮುಂದೆ ಕೊಡಲಾದ ನಾಲ್ಕು ರೂಪಗಳಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಒಂದು ಉದಾಹರಣೆ ಅವರೇ ಕೊಟ್ಟಿದ್ದಾರೆ, ಗೃಹಸ್ಥ ಪದದ ಸರಿಯಾದ ರೂಪ ಯಾವುದು ಅಂತ ಕೇಳಿದರೆ, ಸೊ ಗೃಹಸ್ಥ ಮೀನ್ಸ್ ಈ ಗೃ ಬರೋದಿಲ್ಲ, ಈ ಗ್ರಾನು ಬರೋದಿಲ್ಲ, ಗೃ ಮೀನ್ಸ್ ಇದು ಅಥವಾ ಇದು ಬರಬೇಕು. ಆ್ಯಂಡ್ ಎಲ್ಲೇ ಹೋದರೂ ಸಹ ಈ ಒಂದು ಗೃ ಏನು ಬರುತ್ತೋ ಇದಕ್ಕೆ ಕೊಂಬು ಬರೋದಿಲ್ಲ, ಸೊ ಹಾಗಾಗಿ ಇದು ಬರೋದಿಲ್ಲ, ಆನ್ಸರು ಇದು. ಇದೇ ಥರ ನೆಕ್ಸ್ಟ್ ನೋಡ್ತಾ ಹೋದಾಗ ಮಹದಾನಂದ, ಮಹದಾನಂದ. ಸೊ ನೋಡಿ, ಇಲ್ಲಿ ಆನಂದ ಅಂತಕ್ಕಂಥ ವರ್ಡ್ ಏನಿದೆ ಲಾಸ್ಟು, ಅಲ್ಲಿ ಎರಡನೇ ಆ ಬರ್ತಾ ಹೋಗುತ್ತೆ. ಆನಂದ ಮೀನ್ಸ್ ಎರಡನೇ ಹಾ. ಸೊ ಇಲ್ಲಿ ಎರಡನೇ ಹಾ ದಾಗೆ ಎರಡನೇ ಆ ಏನಿದೆ ದೀರ್ಘ ಬರ್ತಾ ಹೋಗಬೇಕು. ಸೊ ಹಾಗಾಗಿ ದಾಗ್ ಇಲ್ಲಿದೆ ನೋಡಿ, ಸೊ ಇದು ರೈಟ್ ಆನ್ಸರ್, ಇದು ತಪ್ಪಾಗುತ್ತೆ. ದಾಗೆ ದೀರ್ಘ ಇಲ್ಲ, ಸೊ ಇದು ತಪ್ಪಾಗುತ್ತೆ. ಆ ಅಂತಕ್ಕಂಥದ್ದು ದಾಗೆ ಸೇರ್ಕೊಳ್ತಾ ಹೋದಾಗ ದಾ ಆನಂದ, ಮಹಾದಾನಂದ, ಓಕೆನಾ. ಆ್ಯಂಡ್ ನೆಕ್ಸ್ಟು ಇಲ್ಲಿ ನೋಡಿ ಅತ್ಯುತ್ಸಾಹ, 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 ಅತ್ಯುತ್ಸಾಹ. ನೋಡಿ ಉತ್ಸಾಹ ಅಂತಕ್ಕಂಥದ್ದು ಉತ್ಸಾಹ. ಸೊ ಇದು ಲಾಸ್ಟಲ್ಲಿ ಎಲ್ಲಿ ಕಂಡು ಬರ್ತೈತೆ ನಿಮಗೆ ನೋಡಿ, ಹೂ ಅಂತಕ್ಕಂಥದ್ದು ಓಕೆ, ತಾಗೆ ದೀರ್ಘ ಇಲ್ಲ ಬರೋದಿಲ್ಲ. ಇಲ್ಲಿ ಹೂ ಅಂತಕ್ಕಂಥದ್ದು ಸೇರೇ ಇಲ್ಲ. ಆ್ಯಂಡ್ ಇಲ್ಲಿ ಹೂ ದೀರ್ಘ ಇದೆ, ಇದು ಬರೋದಿಲ್ಲ. ಅತ್ಯುತ್ಸಾಹ, ಸೊ ಹೂ ತೂಗೆ ಸೇರ್ಕೊಂಡಿದೆ, ತಾಗೆ ಚಾ ಸೇಮ್ ಇದೆ, ಉತ್ಸಾಹ ಅತ್ಯುತ್ಸಾಹ, ಆಪ್ಷನ್ ಒಂದು.
ಆ್ಯಂಡ್ ನೆಕ್ಸ್ಟು ಆಘಾತ ಆಘಾತಕಾರಿ ಆಘ ಆಘಾತಕಾರಿ. ಸೊ ನೋಡಿ, ಆಘಾತಕಾರಿಗೆ ಎರಡನೇ ಗ ಕಂಪಲ್ಸರಿ ನಮ್ಗೆ ಗೊತ್ತಿದೆ. ಸೊ ಆಘಾತಕಾರಿ ನೋಡಿ ಈ ಒಂದು ಇದು ಬರಲ್ಲ. ಸೊ ಫಸ್ಟ್ ಒಂದು ನಮಗೆ ಸಿಕ್ತು. ಆ್ಯಂಡ್ ನೆಕ್ಸ್ಟು ಆಘಾತಕಾರಿ, ಆಘಾತಕಾರಿ ದೀರ್ಘ ಬರಬೇಕು ಗಾಗೆ ಆಘಾತಕಾರಿ. ಸೊ ಆನ್ಸರು ನಾಲ್ಕು, ಇದು ಮತ್ತು ಇದು ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟು ಆಶ್ಚರ್ಯ. ನೋಡಿ, ಅತ್ಯಾಶ್ಚರ್ಯ, ಆಶ್ಚರ್ಯ ಹಿಂಗೆ ಹೇಳ್ತಾ ಹೋದಾಗ ಲಾಸ್ಟಲ್ಲಿ ಶ್ಚರ್ಯ ಎಲ್ಲಿದೆ ನೋಡಿ, ಶ್ಚರ್ಯ ಇವೆರಡಲ್ಲಿದೆ, ಇವೆರಡಿಲ್ಲ. ಸೊ ಇವೆರಡು ರಾಂಗ್ ಆಗುತ್ತೆ. ಸೊ ಇಲ್ಲಿ ನಾವು ನೋಡಿದಾಗ ಆ ಅಂತಕ್ಕಂಥದ್ದು ದೀರ್ಘ ಬರಬೇಕು. ಸೊ ಹಾಗಾಗಿ ತಾಗೆ ದೀರ್ಘ ಬರಬೇಕು, ಅತ್ಯಾಶ್ಚರ್ಯ ಆಪ್ಷನ್ ಒಂದು. ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಇದು ಸೇಮ್ ಅದೇ ರೀತಿ ಯಾವ ಒಂದು ಸ್ಪೆಲ್ಲಿಂಗ್ ಅಥವಾ ಗ್ರಾಮರ್ ಮಿಸ್ಟೇಕ್ ಆಗಿದೆ, ಅಕ್ಷರ ದೋಷ ಆಗಿದೆ. ಸೊ ಅದನ್ನು ನಾವು ಸರಿ ಮಾಡ್ತಾ ಹೋಗಬೇಕಾಗುತ್ತೆ. ಆಡಿದರು, ಮಕ್ಕಳು ಸಂಗೀತವನ್ನು ಸು ಸು ಸುಶ್ರಾವ್ಯವಾಗಿ ಹಾಡಿದರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಾಡಿದರು ಅನ್ನೋದಕ್ಕೆ ಬದಲಾಗಿ ಹಾಡಿದರು ಅಂತಕ್ಕಂಥದ್ದು ಸರಿಯಾದ ಆಪ್ಷನ್ನು. ಅದೇ ರೀತಿ ನಾವು ಇಲ್ಲಿ ನೋಡ್ತಾ ಹೋದಾಗ ಭಾರತವು ಸಂ ಸಂಸ್ಕೃತಿಯ ನಾಡು ಅಂತ ಹೇಳಿದರೆ ಸಂ ಸಂಸ್ಕೃತಿಯ ನಾಡು ಅಂತ ಎಲ್ಲೂ ಬರೋದಿಲ್ಲ, ಸಂಸ್ಕೃತಿಯ ನಾಡು ಅಂತಕ್ಕಂಥದ್ದು ಬರುತ್ತೆ. ಸೊ ಹಾಗಾಗಿ ಇದು ಇದು ಬರೋದಿಲ್ಲ, ಸಂಸ್ಕೃತಿಯ ನಾಡು. ಆ್ಯಂಡ್ ನೆಕ್ಸ್ಟ್ ಶಿಕ್ಷಣ ವ್ಯವಸ್ಥೆಯ ಕೇಂದ್ರ ಬಿಂದು ಮಕ್ಕಳೇ ಆಗಿವೆ ಅಂತ ಕೊಟ್ಟಿದ್ದಾರೆ. ಸೊ ವ್ಯವಸ್ಥೆ ಅಂತಕ್ಕಂಥದ್ದು ಸರಿ ಇದೆ. ಸೊ ವ್ಯವಸ್ಥೆ ಇದು ಸೇಮ್ ಇದೆ, ಬಟ್ ಇದು ಸರಿ ಇದೆ. ಸೊ ಹಾಗಾಗಿ ಆನ್ಸರ್ ಯಾವುದೇ ಸುಧಾರಣೆ ಬೇಕಾಗಿಲ್ಲ. ನಾಲ್ಕು ಸಾಲಿನ ಪದ್ಯಕ್ಕೆ ಚತುಷ್ಪದಿ ಅಂತ ಹೇಳಿದರೆ ಚತುಷ್ಪಾದಿ ಬರೋದಿಲ್ಲ, ಚತುಷ್ಪದ ಬರೋದಿಲ್ಲ, ಚತುಷ್ಪದಿನೂ ಬರೋದಿಲ್ಲ. ಆನ್ಸರ್ ಸುಧಾರಣೆ ಬೇಕಿಲ್ಲ, ಇದು ಸರಿಯಾದ ಆನ್ಸರು. ನೆಕ್ಸ್ಟ್ ಗುರುಗಳ ದೃಷ್ಟಿಕೋನ ಸರಿಯಾಗಿರಲಿಲ್ಲ ಅಂತ ಕೊಟ್ಟಿದ್ದಾರೆ. ದೃಷ್ಟಿಕೋನ ನೋಡಿಲಿ ದ್ರಾ ಇದೆ, ಸೊ ಇದು ದೃಷ್ಟಿ. ಸೊ ಹಾಗಾಗಿ ದೃಷ್ಟಿ ಎಲ್ಲಿದೆ, ಸೊ ಇದು ಬರೋದಿಲ್ಲ, ಇದು ಬರೋದಿಲ್ಲ. ಆ್ಯಂಡ್ ದೃಷ್ಟಿ ಅಂತಕ್ಕಂಥ ಇವೆರಡರಲ್ಲಿದೆ, ಓಕೆ. ಈಶಾ ಎಲ್ಲಿದೆ, ಇಲ್ಲಿದೆ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಎರಡು, ಇದು ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ನೋಡಿ, ಬ್ರಹ್ಮಚಕ್ರ ಪದವು ಯಾವ ಸಂಧಿಗೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಗುಣಸಂಧಿ, ವೃದ್ಧಿ ಸಂಧಿ, ಸ್ತುತ್ವ ಸಂಧಿ ಆ್ಯಂಡ್ ಜಸ್ತ್ವ ಸಂಧಿ ಅಂತ ಹೇಳ್ತಾ ಹೋಗಿದ್ದಾರೆ. ಗುಣಸಂಧಿ, ವೃದ್ಧಿ ಸಂಧಿ, ಸ್ತುತ್ವ ಸಂಧಿ ಆ್ಯಂಡ್ ಜಸ್ತ್ವ ಸಂಧಿ. ನೋಡಿ ಬೃಹ ಬೃಹಚಕ್ರ ಅಂತಕ್ಕಂಥದ್ದಕ್ಕೆ ಆನ್ಸರ್ ಇದನ್ನು ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ ಮೂರಿಂದ ಸ್ತುತ್ವ ಶಕ್ ಸಂಧಿ ಅಂತ ಏನಿದೆ, ಸೊ ಇದು ಆನ್ಸರ್ ಆಗ್ತಾ ಹೋಗುತ್ತೆ. ಬ್ರಹ್ಮ ಇಲ್ಲಿ ಚ ಅಂತಕ್ಕಂಥದ್ದು ಬಂದಿದೆ ನೋಡಿ, ಇದು ಚ, ಸೊ ಹಾಗಾಗಿ ಇದು ಸ್ತುತ್ವ ಸಂಧಿ. ನೆಕ್ಸ್ಟ್ ಹಿಮಾಲಯ ಪರ್ವತ ಎಂಬುದು ಏನು ಅಂತ ಕೇಳಿದರೆ ಕ್ರಿಯಾಪದ, ನಾಮಪದ, ಧಾತು ಆ್ಯಂಡ್ ವಿಶೇಷಣ ಹೇಳಿದ್ದಾರೆ. ಸೊ ನೋಡಿ ಇಲ್ಲಿ ಕ್ರಿಯೆ ಹಿಮಾಲಯ ಪರ್ವತ ಅಂತಕ್ಕಂಥದ್ದು ಧಾತುಗೆ ಬರೋದಿಲ್ಲ ಆ್ಯಂಡ್ ವಿಶೇಷಣಗೆ ಬರೋದಿಲ್ಲ ಆ್ಯಂಡ್ ಕ್ರಿಯಾಪದನೂ ಸಹ ಬರೋದಿಲ್ಲ, ನಾಮಪದ ಬರುತ್ತೆ. ಆ್ಯಂಡ್ ಇದರಲ್ಲಿ ಪರ್ವತ ಅಂತ ಬರೀ ಪರ್ವತ ಅಂತ ಕೊಟ್ಟಿದ್ರೆ ಇದನ್ನು ನಾವು ರೂಢನಾಮ ಅಂತ ಹೇಳ್ತೀವಿ. ಆ್ಯಂಡ್ ಹಿಮಾಲಯ ಪರ್ವತ ಅಂತ ಏನಿದೆ ಇದನ್ನು ನಾವು ಟೋಟಲ್ ಆಗಿ ಅಂಕಿತನಾಮ ಅಂತ ಹೇಳ್ತೀವಿ. ಹಿಮಾಲಯ ಪರ್ವತವನ್ನು ಅಂಕಿತನಾಮ ಅಂತ ಹೇಳ್ತೀವಿ. ಬರೀ ಪರ್ವತ ಅಂತ ಕೊಟ್ಟರೆ ಅದನ್ನು ರೂಢನಾಮ ಅಂತ ಹೇಳ್ತೀವಿ. ಟೋಟಲ್ ಆಗಿ ಇಲ್ಲಿ ಕೊಟ್ಟಿರೋದು ನಾಮಪದ ಅಂತ. ಸೊ ನಾವು ನಾಮಪದ ಅಂತ ತಗೊಳ್ತಾ ಹೋಗೋಣ.
ನೆಕ್ಸ್ಟ್ ಹಣ್ಣು ಹಂಪಲ ಯಾವ ಪದಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ನುಡಿಗಟ್ಟು, ಅನುಕರಣೆ, ಜೋಡಿ ಪದ ಆ್ಯಂಡ್ ದ್ವಿರುಕ್ತಿ ಅಂತ ಕೊಟ್ಟಿದ್ದಾರೆ. ಹಣ್ಣು ಹಂಪಲ ಅಂತಕ್ಕಂಥ ದ್ವಿರುಕ್ತಿ ಅಂತ ಹೇಳಿದ್ರೆ ಒಂದೇ ಪದ ಎರಡೆರಡು ಸರಿ ಬರಬೇಕು ಅಂತ ಹೇಳಿದ್ದೀವಿ. ಇಲ್ಲಿ ಹಣ್ಣು ಹಣ್ಣು ಅಂತ ಎರಡು ಸರಿ ಬಂದಿಲ್ಲ, ಅಥವಾ ಹಣ್ಣು ಹಂಪಲ ಹಂಪಲ ಅಂತ ಎರಡು ಸರಿ ಬಂದಿಲ್ಲ. ಸೊ ಹಾಗಾಗಿ ಇದು ಇಲ್ಲಿ ಬರೋದಿಲ್ಲ. ಅನುಕರಣೆ ಅಂದರೆ ಅನುಕರಣೆ ಮಾಡ್ತಕ್ಕಂಥದ್ದು ಜುಳು ಜುಳು, ಪಟ ಪಟ, ರಪ ರಪ ಈ ಥರ ಬರ್ತಾ ಹೋಗುತ್ತೆ. ಸೊ ಇದು ಆಗೋದಿಲ್ಲ. ಆ್ಯಂಡ್ ನುಡಿಗಟ್ಟು ಅಂತ ಹೇಳಿದಾಗ ನುಡಿಗಟ್ಟು ಅಂದರೆ ಅದರ ಒಳ ಒಳ ಅರ್ಥನೇ ಬೇರೆ ಬರ್ತಾ ಹೋಗುತ್ತೆ. ಸೊ ನಾವು ಮೇಲೆಲ್ಲ ನೋಡಿದ್ವಲ್ಲ, ನುಡಿಗಟ್ಟಿಗೆ ಅರ್ಥ ಹುಡುಕ್ತಾ ಹೋದ್ವಲ್ಲ, ಸೊ ಆ ರೀತಿ ಬರ್ತಾ ಹೋಗುತ್ತೆ. ಸೊ ನುಡಿಗಟ್ಟು ಸಹ ಆಗೋದಿಲ್ಲ. ಅದು ಉಳಿದಿರ್ತಕ್ಕಂಥ ಜೋಡಿ ಪದ ಏನಿದೆ, ಸೊ ಇದಕ್ಕೆ ಹಣ್ಣು ಹಂಪಲ ಅಂತಕ್ಕಂಥದ್ದು ಆನ್ಸರು. ಆ್ಯಂಡ್ ನೆಕ್ಸ್ಟ್ ಮೂಗಿನ ಸಹಾಯದಿಂದ ಉಚ್ಚರಿಸುವಾಗ ಅಕ್ಷರಗಳಿಗೆ ಏನಂತ ಕರೀತಾರೆ ಅಂತ ಹೇಳಿದರೆ ಇಲ್ಲಿ ಮೂಗಿನ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳಿಗೆ ನಾವು ಅನುನಾಸಿಕ ಅಂತ ಕರಿತಾ ಹೋಗ್ತೀವಿ. ಸೊ ವ್ಯಂಜನಗಳಂದರೆ ಸ್ವರಗಳ ಸಹಾಯದಿಂದ ಸಹಾಯದಿಂದ ಉಚ್ಚರಿಸ ಉಚ್ಚಾರಣೆ ಮಾಡ್ತಕ್ಕಂಥದ್ದು, ಸ್ವರಗಳಂದರೆ ಸ್ವತಂತ್ರವಾಗಿ ಉಚ್ಚಾರಣೆ ಮಾಡ್ತಕ್ಕಂಥದ್ದು, ಕಡಿಮೆ ಉಸಿರಿಂದ ಉಚ್ಚಾರಣೆ ಮಾಡ್ತಕ್ಕಂಥದ್ದು ಅಲ್ಪ ಪ್ರಾಣ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂಥದ್ದು ಅನುನಾಸಿಕ ಅಂತ ಹೇಳ್ತೀವಿ. ಒಟ್ಟು ಬರ್ತಕ್ಕಂಥದ್ದು ಐದು. ಯಾವುದ್ಯಾವುದು? ಇನ್ಯ, ಣ, ಣ, ನ, ಮ, ಒಟ್ಟು ಐದು. ನೆಕ್ಸ್ಟ್ ಗುರು ಪದದಲ್ಲಿರುವ ಸ್ವರಗಳೆಷ್ಟು ಅಂತ ಕೇಳಿದರೆ ಗುರು ಅಂತ ಅಂದರೆ ಇದು ಇದರಲ್ಲಿರ್ತಕ್ಕಂಥ ಸ್ವರಗಳು ಬಂದು ಎರಡು. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎರಡು. ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನಲವತ್ತ ಏಳರಿಂದ ಐವತ್ತ ಒಂದು. ಇಲ್ಲಿ ಬರ್ತಕ್ಕಂಥ ಪದಗಳಲ್ಲಿ ಏನಾದ್ರು ದೋಷ ಇದ್ದರೆ, ವ್ಯಾಕರಣ ದೋಷ ಇದ್ದರೆ ನಾವು ಅದನ್ನು ಸರಿ ಮಾಡಬೇಕಾಗುತ್ತೆ. ತಪ್ಪಿಲ್ಲ ಅಂದರೆ ತಪ್ಪಿಲ್ಲ ಅಂತ ಹೇಳಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ನಲವತ್ತ ಏಳನೇ ಕ್ವಶನ್ ಕೊಟ್ಟಿದ್ದಾರೆ ನೋಡಿ, ದುಡಿಮೆಯ ದಣುವಿಲ್ಲದಿರುವುದೇ ರೋಗಕ್ಕೆ ದಾರಿ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ತಪ್ಪಿಲ್ಲ ಅಂತ ಕೊಟ್ಟಿದ್ದಾರೆ. ದುಡಿಮೆಯೇ ದಣು ಅಂತ ಕೊಟ್ಟಿದ್ದಾರೆ ನೋಡಿ, ದಣಿವಿ ಇಲ್ಲದೆ, ದಣಿ ದಣಿವಿಲ್ಲದಿರುವುದೇ ದಣಿವಿಲ್ಲದಿರುವುದೇ ರೋಗಕ್ಕೆ ದಾರಿ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಎರಡು ತಪ್ಪಾಗಿರುತ್ತೆ. ನೆಕ್ಸ್ಟ್ ಗುರುಗಳ ಹತ್ತಿರ ವಿದ್ಯಾರ್ಥಿಗಳು ವಿಧೇಯತೆಯಿಂದ ವರ್ತಿಸಬೇಕು ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಇಲ್ಲಿ ಯಾವುದೇ ಒಂದು ಗುರುಗಳ ಹತ್ತಿರ ವಿದ್ಯಾರ್ಥಿಗಳು ವಿಧೇಯತೆಯಿಂದ ವರ್ತಿಸಬೇಕು, ತಪ್ಪಿಲ್ಲ. ಸೊ ಯಾವುದೇ ಒಂದು ಮಿಸ್ಟೇಕ್ ಅಥವಾ ಯಾವುದೇ ಒಂದು ದೋಷ ಕಂಡು ಬಂದಿಲ್ಲ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ನಾಲ್ಕು. ಯಾವುದೇ ಕೆಲಸವನ್ನು ಮಾಡಿ ಯಶಸ್ವಿಯಾಗಲು ಪೂರ್ವ ಸಿದ್ಧತೆ ಅಗತ್ಯ, ತಪ್ಪಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಯಶಸ್ವಿ ಅಂತ ಏನಿದೆ, ಯಶಸ್ವಿ. ಸೊ ಇದು ಎರಡನೇ ಶಾ, ಮೂ ಮೊದಲನೇ ಶಾ ಬರಬೇಕು, ಇಲ್ಲಿ ಮೂರನೇ ಶಾ ಬಂದಿದೆ. ಸೊ ಹಾಗೆ ಆನ್ಸರು ಎರಡನೇದು ತಪ್ಪಿರುತ್ತೆ. ಹಾಗಾಗಿ ಆನ್ಸರು ಎರಡು. ಆರೋಗ್ಯಕ್ಕೆ ಯೋಗ್ಯ ಯೋಗಾಭ್ಯಾಸ ಒಳ್ಳೆಯದು ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಒಳ್ಳೆಯದು ಅಂತ ಏನಿದೆ, ಇದಕ್ಕೆ ಈ ಓ ಬರಬೇಕು, ಒಳ್ಳೆಯದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಮೂರು. ಆ್ಯಂಡ್ ನೆಕ್ಸ್ಟು ಮೃತ ಭಾಷೆಯ ಶಿಕ್ಷಣ ಮಾಧ್ಯಮವಾಗಬೇಕು, ತಪ್ಪಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೃತ ಭಾಷೆ ಅಂತ ಎಲ್ಲೂ ಬರೋದಿಲ್ಲ. ಮೃತ ಭಾಷೆ ಅಂತ ಹೇಳಿದ್ರೆ ಬೇರೆ ಅರ್ಥ ಕೊಡುತ್ತೆ. ಸೊ ಮಾತೃಭಾಷೆ ಮಾತೃಭಾಷೆಯೇ ಶಿಕ್ಷಣ ಮಾಧ್ಯಮವಾಗಬೇಕು ಅಂತಕ್ಕಂಥದ್ದು ಆನ್ಸರು. ಸೊ ಹಾಗಾಗಿ ಆನ್ಸರು ಒಂದು ತಪ್ಪಾಗಿರ್ತಕ್ಕಂಥದ್ದು ಆಪ್ಷನ್ ಒಂದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ ಇನ್ನು ಉಳಿದಿರ್ತಕ್ಕಂಥ ಐವತ್ತು ಕ್ವಶನ್ಸ್ ಏನಿದೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳ್ತಾ thank you for watching.